ಇದೀಗ mavina hannu ಪೀಕ್ ಸೀಸನ್ನಲ್ಲಿದೆ, ಎಲ್ಲ ನೋಡಿದ್ರೂ mavina hannu ಅಲ್ವಾ. ಮಾವಿನ ಹಣ್ಣಲ್ಲಿ ಒಂದು ಸಾರು ಮಾಡೋದು ಹೇಗೆ ಅಂಥೇಳಿ ನೋಡೋಣ. ಅದು ಅಲ್ಲದೆ ಈ ನಡುವೆ ತುಂಬಾ ಗಾಳಿ ಮಳೆ ಬರ್ತಾ ಇದೆ ಅಲ್ವಾ, mavina hannu ತುಂಬಾ ಬಿದ್ದಿತ್ತು. ಇದು ನಮ್ಮ ಮನೆಯದೇ mavina hannu. ಹೊರಗಡೆ ಮಳೆ ಬೇರೆ ಬರ್ತಾ ಇದೆ. ಉಪ್ಪು ಹುಳಿ ಖಾರ ಎಲ್ಲ ಚೆನ್ನಾಗಿ ಬೆರೆತುಕೊಂಡ್ರೆ ಊಟ ಮಾಡೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಮಾವಿನ ಹಣ್ಣನ್ನು ಚೆನ್ನಾಗಿ ತೊಳೆದು ಸಿಪ್ಪೆ ತೆಗೆದು ಹಿಚಕಬೇಕು. ಸಾರು ಮಾಡುವಾಗ ಗೊರಟು ಕೂಡ ಯೂಸ್ ಮಾಡ್ತಾ ಇದ್ದೀನಿ. ನೀವು ನಿಮ್ಮ ಮನೆಯಲ್ಲಿ ಮಾವಿನ ಹಣ್ಣಿಂದ ಏನೆಲ್ಲ ಅಡಿಗೆ ಮಾಡ್ತೀರಾ ಅಂತ ಹೇಳಿ ಕಮೆಂಟ್ ಮಾಡಿ. ನಾನಿಲ್ಲಿ ನಾಲ್ಕರಿಂದ ಐದು ಲೋಟ ನೀರು ಹಾಕ್ಕೊಂಡೆ. ಆಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಹಸಿಮೆಣಸು. ಹಸಿಮೆಣಸು ಸ್ವಲ್ಪ ಜಾಸ್ತಿ ಹಾಕಬೇಕು, ಖಾರ ಇರಬೇಕು, ಆಗ ಒಳ್ಳೆ ರುಚಿ ಆಗ್ತದೆ. ಈಗ ಇದನ್ನು ಒಳ್ಳೆ ಮಾಡಿ ಕುದಿಸ್ಬೇಕು. ಒಂದು ಸಣ್ಣ ಕುದಿ ಬರುವಾಗ ನಾನು ಒಂದು ಎರಡು ಚಮಚ ಆಗುವಷ್ಟು ಬೆಲ್ಲವನ್ನು ಹಾಕ್ಕೊಂಡಿದ್ದೀನಿ. ಈಗ ಮಾವಿನ ಹಣ್ಣಿನ ಸಾರು ಚೆನ್ನಾಗಿ ಕುದೀತಾ ಇದೆ. ಉಪ್ಪು ಹುಳಿ ಖಾರ ಎಲ್ಲ ಪರ್ಫೆಕ್ಟ್ ಆಗಿದ್ದರೆ ಊಟ ಮಾಡುವಾಗ ಆ ರುಚಿಯೇ ಬೇರೆ. ಈಗ ಕೊನೆಯಲ್ಲಿ ಒಂದು ಒಗ್ಗರಣೆ ಹಾಕಬೇಕು, ಆಗ ನಮ್ಮ ಮಾವಿನ ಹಣ್ಣಿನ ಸಾರು ಪರ್ಫೆಕ್ಟಾಗಿ ರೆಡಿ ಆಗುತ್ತೆ. ಒಗ್ಗರಣೆಗೆ ತೆಂಗಿನೆಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು ಸೊಪ್ಪು, ಒಣಮೆಣಸು ಎಲ್ಲ ಚಿಟ್ಪಿಟ ಅಂದಮೇಲೆ ಆ ಸಾರಿಗೆ ಸೇರಿಸಿದ್ರೆ ಮುಗೀತು. ನಿಮ್ಮ ಮನೆಯಲ್ಲಿ ಮಾವಿನ ಹಣ್ಣಿನ ಸಾರು ಹೇಗೆ ಮಾಡ್ತೀರಾ ಅಂತ ಹೇಳಿ ಕಮೆಂಟ್ ಮಾಡಿ ಆಯಿತಾ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ. Thank you.